ಇದು ಫಸ್ಟ್ ಸೆಷನ್ ಬಯಾಲಜಿ ಇದ್ದಿದ್ದು. ಸೊ ಎಲ್ಲ ಕಡೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಇನ್ ಟೈಮು ಏನೂ ಇಶ್ಯೂಸ್ ಇಲ್ಲದೆ ಸ್ಟಾರ್ಟ್ ಆಗಿದೆ. ಮತ್ತು ಈಗಲೂ ಲಾಸ್ಟ್ ಮಿನಿಟ್ಗೂ ಕೆಲವು ಮಕ್ಕಳು ನಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿಲ್ಲ, ಆ ಥರ ಎಲ್ಲ ಕಾಲ್ ಮಾಡ್ತಿದ್ರು. ಏನೇನು ಕಾಲ್ಸ್ ಬಂದಿದೆ ಕಾಲ್ ಸೆಂಟ್ರಲ್ಲಿ ಮತ್ತು ನಮಗೆ ಇಮೇಲ್ ಕೂಡ ಬಂದಿದೆ, ಅಂಥವನ್ನೆಲ್ಲ ಇಮಿಡಿಯೇಟಾಗಿ ಅಟೆಂಡ್ ಮಾಡಿಸಿದ್ದೀವಿ. ಜೊತೆಗೆ ಕೆಲವು ಸೆಂಟರ್ಸಿಂದನೂ ಕೆಲವೊಂದು ಕ್ಲಾರಿಫಿಕೇಷನ್ಸ್ ಸೀಕ್ ಮಾಡಿದರು, ಎಲ್ಲನೂ ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದೀವಿ. ಮತ್ತು ಈಗಾಗಲೇ ನಡೀತಿದೆ ಬಯಾಲಜಿ ಫಸ್ಟ್ ಸೆಷನ್. ಸೊ ಯಾವುದೇ ಸಮಸ್ಯೆ ಇಲ್ಲದ ಹಾಗೆ ಎಕ್ಸಾಮ್ಸ್ ಫಸ್ಟ್ ಸೆಷನ್ ಸ್ಟಾರ್ಟ್ ಆಯಿತು. ಇಶ್ಯೂಸ್ ಹಾಂ, ಎಸ್, ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಗರಿಷ್ಠ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಮೇಡಮ್ ಮಕ್ಕಳು ರಿಪೋರ್ಟ್ ಅಂತ ಈಗ ನಾಳೆ ಮತ್ತೆ ಯಾವ್ದು ಇದೆ?
ಈ ದಿನ ಫಸ್ಟ್ ಸೆಷನ್ ಬಯಾಲಜಿ ಮತ್ತು ಮಧ್ಯಾಹ್ನ ಮ್ಯಾಥಮೆಟಿಕ್ಸ್ ಇದೆ. ನಾಳೆ ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ ಇದೆ. ಸೊ ಫಸ್ಟ್ ಸೆಷನ್ ಸ್ಟಾರ್ಟ್ ಆಯಿತು. ಮಕ್ಕಳಿಗೆ ಒಂದ್ಸತಿ ಫಸ್ಟ್ ಸೆಷನ್ ಎಕ್ಸಾಮ್ ಸೆಂಟ್ರ್ ಎಲ್ಲ ಗೊತ್ತಾಯಿತು ಅಂದರೆ ನೆಕ್ಸ್ಟ್ ಆಟೋ ಇದಾಗಿ ನಡೆಯುತ್ತೆ. ಯಾಕಂದರೆ ಕನ್ಫ್ಯೂಷನ್ಸ್ ಏನಿದ್ರು ಫಸ್ಟ್ ಡೇ ಫಸ್ಟ್ ಸೆಷನಲ್ಲಿ ಮಾತ್ರ. ಸೊ ಈಗ ಅದು ನಡೀತಿದೆ ಅಂದರೆ ಮಧ್ಯಾಹ್ನ ನಾಳೆಗೆ ಏನು ಅಂಥ ಇಶ್ಯೂಸ್ ಏನು ಬರೋದಿಲ್ಲ.
ಮ್ಯಾಮ್, ನೀವು ವಿಸಿಟ್ ಮಾಡ್ತಾ ಇದ್ದೀರಿ, ಹೇಗಿದೆ ಮೇಡಮ್?
It's good. ಎಲ್ಲ ಕಡೆನೂ ಕರೆಕ್ಟಾಗಿ ಎಲ್ಲ ನೋಡ್ಕೊಂಡಿದ್ದಾರೆ. ಜೊತೆಗೆ ಮಕ್ಕಳು ಎಲ್ಲರೂ I D proof ಕೂಡ ತಂದಿದ್ದಾರೆ. ನೋಡಿದೆ, ಎಲ್ಲರ ಹತ್ರನೂ ಆಧಾರ್ ಕಾರ್ಡನ್ನು ಇಟ್ಕೊಂಡಿದ್ರು. ಮತ್ತು ಒ ಎಮ್ ಆರ್ ಶೀಟೆಲ್ಲ ಕರೆಕ್ಟಾಗಿ ಬಾಲ್ ಪಾಯಿಂಟ್ ಪೆನ್ನಲ್ಲೇ ಬಬ್ಲಿಂಗ್ ಎಲ್ಲ ಮಾಡ್ತಿದ್ದಾರೆ. It's fine, ಏನು ಸಮಸ್ಯೆ ಇಲ್ಲ. ಕಾಲೇಜಲ್ಲೂ ಕೂಡ ಕುಡಿಯೋ ನೀರಿಗೆ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಇಲ್ಲಿ ನಾನು ವಿಸಿಟ್ ಏನು ಮಾಡಿದ್ದೀನಿ ಅಲ್ಲಿ. ಮತ್ತು ಬೇರೆ ಕೂಡ ಕೂಡ ಮಾಡಿದ್ದೀವಿ ಅಂತ ನಮಗೆ ಮೇಲ್ ಮತ್ತು ಮೆಸೇಜಸ್ ಕಳಿಸಿದ್ದಾರೆ.
ಬೇರೆ ಏನೋ ಕಂಪ್ಲೇಂಟ್ಸ್ ಇದೆ ಮೇಡಮ್?
ಇಲ್ಲ, ಏನು ಇಶ್ಯೂಸ್ ಇಲ್ಲ.